ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾನು ಸಂಪಾದಕ ಎಂ ರಾಜಪ್ಪ ವ್ಯಾಸಕುಂಡಳ್ಳಿ. ಈ
ಬೇಕೇ ಬೇಕು. ಪರಿಶಿಷ್ಟ ಪಂಗಡಕ್ಕೆ ಅನ್ಯ ಜಾತಿಯನ್ನು ಸೇರಿಸುವ ರಾಜ್ಯ ಸರ್ಕಾರಕ್ಕೆ, ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪರಿಶಿಷ್ಟ ಪಂಗಡವನ್ನು ಕೊಗಲೆ ಮಾಡುತ್ತಿರುವ ಸಿದ್ದರಾಮಯ್ಯ ಅವರಿಗೆ ಬೇಕೇ ಬೇಕು.
LG Havanur ಆಯೋಗ ಸಮಿತಿ ಜಗಳೂರು ತಾಲೂಕು ಸಮಿತಿಯಿಂದ ಪರಿಶಿಷ್ಟ ಪಂಗಡಕ್ಕೆ ಈಗ ಏನು ನಿನ್ನೆ ತಾನೇ ನಡೆದಂಥ ಒಂದು ಸಭೆಯಲ್ಲಿ ಸಿದ್ದರಾಮಯ್ಯ ಅವರು ಹಲವು ಅನ್ಯ ಜಾತಿಗಳನ್ನ ಸೇರ್ಪಡೆ ಮಾಡಲು ಮುಂದಾಗಿದ್ದಾರೆ. ಅದರಿಂದ ಇವತ್ತು ಜಗಳೂರು ತಾಲೂಕಲ್ಲಿ LG Havanur ಆಯೋಗ ಸಮಿತಿ ಜಗಳೂರು ತಾಲೂಕು ಸಮಿತಿಯಿಂದ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಪ್ರತಿಭಟನೆಯನ್ನು ಕೂಡ ನಮ್ಮ ಸಮುದಾಯಗಳೇನಿದಾವೆ, ಆರ್ಥಿಕವಾಗಿ, ರಾಜಕೀಯವಾಗಿ ಹಾಗೂ ಶೈಕ್ಷಣಿಕವಾಗಿ ಸಹ ಹಿಂದೆ ಉಳಿದಿದ್ದಾವೆ. ಆದರೂ ಸಹ ಕರ್ನಾಟಕ ಸರ್ಕಾರ ಈಗಾಗಲೇ ಹಲವಾರು ಜಾತಿಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದಲ್ಲದೆ ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ನೀಡುತ್ತಿರುವವರ ವಿರುದ್ಧ ನಾವು ಪ್ರತಿಭಟನೆ ಮಾಡಿ ಅವರ ವಿರುದ್ಧ ಒಂದು ಕಾನೂನು ಕ್ರಮ ಕೈಗೊಳ್ಳ್ರಿ ಅಂತೇಳಿ ಸಾಕಷ್ಟು ಬಾರಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ವಿ. ಆದರೆ ಅದನ್ನು ನಕಲಿ ಜಾತಿ ಪ್ರಮಾಣ ಪತ್ರಗಳನ್ನು ಹುಡುಕುವುದನ್ನು ಬಿಟ್ಟು ಇವತ್ತು ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಹಲವಾರು ಜಾತಿಗಳನ್ನು ಸೇರಿಸಿಕೊಂಡು ಇವತ್ತು ನಮಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಈಗಾಗಲೇ ನಿನ್ನೆ ತಾನೇ ನಡೆದಂಥ ಸಭೆಯಲ್ಲಿ ಕುರುಬ ಸಮಾಜ ಹಾಗೂ ಇತರ ಸಮಾಜಗಳನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತೀವಿ ಅಂತೇಳಿ ನಿನ್ನೆ ಒಂದು ಮೀಟಿಂಗನ್ನು ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ಇದು ನಮ್ಮ ಸಮುದಾಯಕ್ಕೆ ತುಂಬಲಾರದಂಥ ಒಂದು ನಷ್ಟ. ಯಾಕೆಂದರೆ ನಮ್ಮ ಸಮುದಾಯ ಈಗಾಗಲೇ ಸಾಕಷ್ಟು ಹಿಂದೆ ಉಳಿದಿದ್ದೀವಿ, ಇನ್ನೂ ನಾವು ಯಾವುದೇ ಕಾರಣಕ್ಕೂ ಮುಂದೆ ಬಂದಿಲ್ಲ. ಶೈಕ್ಷಣಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು ಅಥವಾ ಆರ್ಥಿಕವಾಗಿ ಇರ್ಬೋದು. ಈಗಾಗಲೇ 7.5 ಮೀಸಲಾತಿಯನ್ನು ಘೋಷಣೆ ಮಾಡಿದ್ದೀವಿ ಅಂತೇಳಿ ನಮ್ಮ ನಮ್ಮ ಸಮುದಾಯದ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತೇಳಿ ಭಾಳ ಖುಷಿಯಿಂದ ಇದ್ದೀವಿ. ಆದರೆ ಅದು ಇನ್ನೂ ಕಾರ್ಯರೂಪಕ್ಕೆ ಬಂದಿಲ್ಲ. ತಕ್ಷಣವೇ ಆ ಒಂದು ಮೀಸಲಾತಿಯನ್ನು ಜಾರಿ ಮಾಡಬೇಕು. ಈ ಒಂದು ನಮ್ಮ ಸಮುದಾಯಗಳಿಗೆ ಏನು ಅನ್ಯ ಜಾತಿಗಳನ್ನು ಸೇರಿಸುತ್ತಿದ್ದೀರೋ ಅದನ್ನು ತಕ್ಷಣ ನಿಲ್ಲಿಸಿ ಯಥಾವತ್ತಾಗಿ ನಮ್ಮ ಸಮುದಾಯಕ್ಕೆ ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಸಪೋರ್ಟನ್ನು ಮಾಡಬೇಕು ಮತ್ತು ಶೈಕ್ಷಣಿಕವಾಗಿ ಯಥೇಚ್ಛವಾಗಿ ನಮಗೆ ಸಹಕಾರವನ್ನು ನೀಡಬೇಕಂತೇಳಿ ಈ ಮೂಲಕ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನು ಮಾಡ್ತಾರೆ.
ಈ ದಿನ ಏನು ನಾವು ಈ ಒಂದು ಚಳುವಳಿಯನ್ನು ಹಮ್ಮಿಕೊಂಡಿದ್ದೀವಿ ಅಂತಂತಂದ್ರೆ, ಈ ಒಂದು ಪರಿಶಿಷ್ಟ ಪಂಗಡಕ್ಕೆ ಕುರುಬ ಮತ್ತು ಅನ್ಯ ಜಾತಿಯ ST ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಕ್ಯಾಬಿನೆಟನ್ನು ಕರೆದು ಅವ್ರನ್ನ ಸೇರ್ಪಡೆ ಮಾಡಬೇಕು ಅಂತೇಳಿ ಒಂದು ಚರ್ಚೆಯನ್ನು ನಡೆಸಿದ್ದಾರೆ. ಇದು ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಈಗಾಗಲೇ 100 ಚಿಲ್ಲರ ಜಾತಿಗಳನ್ನು ನಾವು ಒಳಪಟ್ಟು ಪರಿಶಿಷ್ಟ ಪಂಗಡದವರು ಬದುಕ್ತಾ ಇದೀವಿ. ನಮಗೆ ಫಸ್ಟು 3% ಮೀಸಲಾತಿ ಕೊಡ್ತಿದ್ರು. ಎಲ್.ಜಿ. ಹಾವನೂರು ಹೋರಾಟದಿಂದ ಮತ್ತೆ ನಮ್ಮ ಎಲ್ಲ ಸಮುದಾಯರು ಹೋರಾಟ ಮಾಡಿ ಈಗೇನು 7 ಮೀಸಲಾತಿ ಕೊಡ್ತಾ ಇದ್ದಾರೆ, 7.5 ಮೀಸಲಾತಿ ಕೊಡಬೇಕಾಯ್ತು. ಆದರೂ ಕೂಡ ನಮಗೆ ಮೀಸಲಾತಿ ನೆಪ ಮಾತ್ರಕ್ಕೆ ಆಗಿದೆ ಹೊರತು ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಯಾವುದೇ ಮೀಸಲಾತಿನ ಇಲ್ಲಿವರೆಗೂ ದೊರಕ್ತಾ ಇಲ್ಲ. ಆದರೂ ಕೂಡ ಮತ್ತೆ ಇನ್ನು ಅನ್ಯ ಜಾತಿಯ ಸಮುದಾಯದವರನ್ನು ಕೂಡ ಈಗ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತಕ್ಕ ಹೊರಟಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಅತ್ಯಂತ ಅನ್ಯಾಯದ ಇದು ಸಂಗತಿ ಅಂತ ಹೇಳ್ಬೇಕು. ಯಾಕಂದರೆ ಈಗಾಗಲೇ ನಮಗೆ ಪರ್ಸೆಂಟೇಜು 7% ಕೊಡ್ತೀವಿ ಅಂತ ಹೇಳಿ ಇನ್ನೂ ಅದು ಜಾರಿಗೆ ಬಂದಿಲ್ಲ. ಆದ್ರೂ ಕೂಡ ಈಗ ಅನ್ಯ ಜಾತಿಯವರನ್ನ ಮತ್ತೆ ನಮ್ಮ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಿದ್ರೆ ನಮ್ಮ ಪರಿಶಿಷ್ಟ ಪಂಗಡದ ಏನು ನಮ್ಮ ಇದಾರ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಎಲ್ಲ ಅನ್ಯ ಜಾತಿಯವರು ಕೂಡ ಈ ಒಂದು ಏನಿದಾರೋ ಅವ್ರಿಗೆ ಯಾವುದೂ ಕೂಡ ನಮಗೆ ಸರ್ಕಾರಿ ಸೌಲಭ್ಯ ವಂಚಿತರಾಗ್ತಿದ್ದೀವಿ. ಆದ್ದರಿಂದ ದಯವಿಟ್ಟು ಈ ಒಂದು ಅನ್ಯ ಜಾತಿಯರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ಒಂದು ಅದನ್ನ ಕೈ ಬಿಡಬೇಕು.